ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ ರೀ. ನಾವು ಚೆನ್ನಾಗಿದ್ದೀವಿ. ಇವತ್ತೊಂದು ಸ್ವೀಟ್ ವಿಡಿಯೋ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ ರೀ. ಒಂದು ಸ್ವೀಟ್ ವಿಡಿಯೋ ಮಾಡಿದ್ದೀನಿ. ಸ್ವೀಟ್ ಐಟಮ್ ಇದೆ ರೀ ಇದು. ಇದಕ್ಕೆ ಫಸ್ಟು ಬಾಣಲಿಯಲ್ಲಿ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ ರೀ. ಅದಕ್ಕೆ ಡ್ರೈ ಫ್ರೂಟ್ಸು, ಗೋಡಂಬಿ ಮತ್ತು ಬಾದಾಮಿ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ ರೀ. ಸಣ್ಣ ಕಟ್ ಮಾಡಿ ಅವು ತುಪ್ಪದಲ್ಲಿ ಹುರಿದು ತೆಗೆದು ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ತಾ ಇದ್ದೀನಿ ರೀ. ಇವಾಗ ಈ ಗ್ಲಾಸಿಂದ 2 ಕಪ್ಪಷ್ಟು 2 ಗ್ಲಾಸಷ್ಟು ರವೆ ಹಾಕ್ಕೊಂಡಿದ್ದೀನಿ ರೀ. ಬಾಂಬೆ ರವೆ, ಬಾಂಬೆ ರವೆ ಅಂತಾರಲ್ಲ, ಉಪ್ಪಿಟ್ಟು ಮಾಡೋ ರವೆ, ಅದು ಅದೇ ರೀ. ಆ ಗ್ಲಾಸಿಂದ 2 ಗ್ಲಾಸ್ ಹಾಕಿದ್ದೀನಿ ರೀ. ಅದೇ ತುಪ್ಪಕ್ಕೆ ಇದನ್ನು ಹಾಕಿದ್ದೀನಿ ರೀ. ಈ ರವಾನ ಹಾಕಿದ್ದೀನಿ, ಬಾಂಬೆ ರವಾನ 2 ಗ್ಲಾಸ್ ತೊಗೊಂಡಿದ್ದೀನಿ ರೀ. ಅದನ್ನು ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರಿಬೇಕು ರೀ. ಅದು ಸ್ವಲ್ಪ ಕಲರ್ ಚೇಂಜ್ ಆಗಿ ಆಮೇಲೆ ಹಸಿ ವಾಸನೆ ಹೋಗೋಂಗೆ ನಾವು ಹುರಿಬೇಕು ರೀ. ಫ್ರೈ ಮಾಡಬೇಕು, ಬಾಣಲಿಯಲ್ಲಿ ಫ್ರೈ ಮಾಡ್ಬೇಕು ರೀ. ಒಮ್ಮೆ ಮೀಡಿಯಮ್ ಮಾಡಬೇಕು, ಒಮ್ಮೆ ಲೋ ಫ್ಲೇಮಲ್ಲಿ ಮಾಡ್ಬೇಕು ರೀ. ಫ್ರೈ ಮಾಡ್ತಾ ಇರ್ಬೇಕು ರೀ. ಅದು ಮಾಡ್ತಾ ಮಾಡ್ತಾ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗ್ತಾ ಹೋಗ್ತದೆ ರೀ. ಒಂದು 5 ಮಿನಿಟ್ಸ್ ಫ್ರೈ ಮಾಡ್ಬೇಕು ರೀ, ಕಲರ್ ಚೇಂಜ್ ಆಗೋವರೆಗೂ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೆಂಡ್ಸ್, ಇದರಲ್ಲಿ 2 ಚಮಚ ನಾನು ಕಡಲೆ ಹಿಟ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಅದು ಸ್ಕಿಪ್ ಆಗಿದೆ ರೀ ವಿಡಿಯೋ ಒಳಗಿಂದ. ನಮ್ಮಮ್ಮ ಹೇಳ್ತಾಯಿದ್ರು, ಯೂಶ್ವಲಿ ರವೆ ಉಂಡೆ ಮಾಡ್ಬೇಕಾದ್ರೆ 1-2 ಚಮಚ ಕಡಲೆ ಹಿಟ್ಟು ಹಾಕ್ಕೊಂಡು ರವೆ ಉಂಡೆ, ರವೆ ಲಾಡು ಮಾಡು ಅಂತ ಹೇಳ್ತಾಯಿದ್ರು ನಮ್ಮಮ್ಮ. ಹಾಗಾಗಿ ನಾನು ಯಾವಾಗೂ ರವೆ ಲಡ್ಡು ಮಾಡ್ಬೇಕಾದ್ರೆ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ ರೀ 2 ಚಮಚ. ಅದು ಹಾಕಿದ್ದೆ, ಬಟ್ ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ. ಸಾರಿ ಫ್ರೆಂಡ್ಸ್, ಅದು ತೋರ್ಸೋಕ್ಕಾಗಿಲ್ಲ, ನಾನು ಸ್ಕಿಪ್ ಆಗಿಬಿಟ್ಟಿದೆ, ನಾನು ನೋಡಿಲ್ಲ. ಇವಾಗ ಒಂದು 3 ಚಮಚ ಒಣಕೊಬ್ಬರಿನ ಸ್ವಲ್ಪ ಲೈಟಾಗಿ ಹುರ್ಕೊಳ್ಬೇಕು ರೀ. ಸ್ವಲ್ಪ ಅದನ್ನೂ ಒಂಚೂರು ಕಲರ್ ಚೇಂಜ್ ಆಗೋ ಹಂಗೆ ಒಣಕೊಬ್ಬರಿ ಇದೆಯಲ್ಲ, ಅದನ್ನ ಹುರಿಬೇಕು ರೀ. ಇವಾಗ ಅದನ್ನೂ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ.
ಅಲ್ಲಿ ಸ್ಲೋ ಆಗಿ ಹುರ್ಕೊಂಡು ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಿ ಸ್ವಲ್ಪ ಲೈಟ್ ಬ್ರೌನ್ ಆಗಿ ಬರ್ತದೆ. ಅದನ್ನು ತೆಗೆದು ಆ ರವಾದಲ್ಲೇ ಮಿಕ್ಸ್ ಮಾಡ್ಬೇಕು ರೀ. ಮೊದಲು ಫ್ರೈ ಮಾಡಿಟ್ಟಿದ್ವಲ್ಲ ರವಾನ, ಆ ರವೆಯಲ್ಲಿ ಈ ಒಣಕೊಬ್ಬರಿನೂ ಅದರಲ್ಲೇ ಸೇರಿಸ್ಬೇಕು ರೀ. ಇವಾಗ ಅದು ದ್ರಾಕ್ಷಿ ಒಂದು ಹುರಿದು ಆವಾಗೇ ತುಪ್ಪದಲ್ಲಿ ಫ್ರೈ ಮಾಡಬೇಕಾಗಿತ್ತು, ಬಟ್ ನನಗೆ ಮರ್ತೋಗಿತ್ತು. ಇವಾಗ ಮತ್ತೆ ಅದನ್ನು ಮತ್ತೊಮ್ಮೆ ಫ್ರೈ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿನ ಫ್ರೈ ಮಾಡಿ ಅದನ್ನೂ ಹಾಕ್ತಾಯಿದ್ದೀನಿ ರೀ. ಅದ್ರ ಜೊತೆ ಬೇರೆ ಡ್ರೈ ಫ್ರೂಟ್ಸ್ನು ಫ್ರೈ ಮಾಡಿಟ್ಟಿದ್ದೆ ತುಪ್ಪದಲ್ಲಿ, ಅದನ್ನೂ ಹಾಕ್ತಾಯಿದ್ದೀನಿ ರೀ. ಇವಾಗ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಸಕ್ಕರೆ ಪುಡಿನೇ ಸಿಗುತ್ತೆ ಫ್ರೆಂಡ್ಸ್. ಪೌಡರ್ ಶುಗರ್ ಸಿಗ್ತದೆ ನಮ್ಮ ಮನೆ ಹತ್ರ. ಶಾಪಲ್ಲಿ ನಾನು ಸಕ್ಕರೆ ಪುಡಿ ತೊಗೊಂಡು ಬಂದಿದ್ದೀನಿ. ಇವಾಗ ಆ ಸಕ್ಕರೆ ಪುಡಿನ 2 ಗ್ಲಾಸ್ ರವೆಗೆ 2 ಗ್ಲಾಸು ಶುಗರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ರೀ. ಸಕ್ಕರೆ ಪುಡಿನೇ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಸಿಗುತ್ತೆ ರೀ ಅದು ಶುಗರ್ ಪೌಡ್ರು, ಹಾಗಾಗಿ ಅದನ್ನೇ ತೊಗೊಂಡು ಬಂದೀನಿ. ಇಲ್ಲಾಂದ್ರೆ ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಮನೆಯಲ್ಲೇ ಮಿಕ್ಸಿಗೆ ಹಾಕ್ಕೊಳ್ಬೇಕು ರೀ. ಶುಗರ್ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಇವಾಗ ಏಲಕ್ಕಿ ಪುಡಿ ಹಾಕಿದ್ದೀನಿ ರೀ ಅದಕ್ಕೆ. ಆಮೇಲೆ ಅದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ರೀ ಇವನ್ನೆಲ್ಲ, ಡ್ರೈ ಫ್ರೂಟ್ಸು, ಶುಗರ್ ಪೌಡರು ಮತ್ತು ರವೆ ಮತ್ತು ಒಣಕೊಬ್ಬರಿ, ಡ್ರೈ ಫ್ರೂಟ್ಸು ಎಲ್ಲವೂ ಸೇರಿ ಸ್ವಲ್ಪ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಈ ಪ್ಲೇಟಲ್ಲಿ ಅದು ಮಿಕ್ಸ್ ಮಾಡ್ಕೊಳ್ಳೋಕೆ ಸರಿಯಾಗಿ ಬರವಲ್ದಾಗಿತ್ತು ರೀ ಫ್ರೆಂಡ್ಸ್. ಅದಕ್ಕೆ ಮತ್ತು ನಾನು ಅದೇ ಪಾತ್ರೆ ಬಾಣಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೇ ಬಾಣಲಿಯಲ್ಲಿ ಮತ್ತೊಮ್ಮೆ ಮಿಕ್ಸ್ ಮಾಡ್ತಾಯಿದ್ದೀನಿ ರೀ. ಆ ಪ್ಲೇಟಲ್ಲಿ ಮಾಡಬೇಕಂದೆ, ಆದ್ರೆ ಅದು ಸಾಲ್ತಾ ಇಲ್ಲ ಅದು. ಹೀಗಾಗಿ ಬಾಣಲಿ ಹಾಕ್ಕೊಂಡು ಮತ್ತು ಅದರಲ್ಲಿ ಮಿಕ್ಸ್ ಮಾಡಬೇಕು ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಕೆಳಗಡೆ ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ರೀ. ಇವಾಗ ಮತ್ತೆ 2 ಚಮಚ ತುಪ್ಪ ಹಾಕ್ಬೇಕು ರೀ. 2 ಚಮಚ, 2 ಟೇಬಲ್ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಮತ್ತೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು.
ಬಾಣಲಿ ಸ್ವಲ್ಪ ಬಿಸಿ ಇತ್ತು, ಅದಕ್ಕೆ ಸ್ವಲ್ಪ ಹಿಂಗೆ ಇದನ್ನು ಹಿಡ್ಕೊಂಡು ಮಾಡ್ತಾಯಿದ್ದೀನಿ ರೀ. ಇವಾಗ ಆರಿದೆ, ಮತ್ತು ಸೀದಾ ಮಾಡಿಕೊಂಡೆ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಉಂಡೆ ಬರೋ ಹದದಲ್ಲಿ ಕಲಿಸ್ಕೋಬೇಕ್ರಿ. ಲಡ್ಡು ಬರೋ ಹದಕ್ಕೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಒಮ್ಮೆ ಹಾಕ್ಕೊಳಿಕ್ಕೆ ಹೋಗಬೇಡಿ ಫ್ರೆಂಡ್ಸ್, ನೀರಾಗಿಬಿಡ್ತದೆ. ನೋಡ್ಕೊಂಡು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ರಿ. ಈ ಹದಕ್ಕೆ ಬರ್ಬೇಕ್ರಿ ಅದು. ಇವಾಗ ಈ ಹದಕ್ಕೆ ಬಂದ್ರೆ ಲಡ್ಡು ಕಟ್ಟಲಿಕ್ಕೆ ಈಸಿ ಆಗುತ್ತೆ ರೀ. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂಡು ಈ ಹದಕ್ಕೆ ಬರ್ಬೇಕು ನೋಡಿರಿ. ಈ ಹದಕ್ಕೆ ಬಂದರೆ ಲಡ್ಡು ಕಟ್ಟಲಿಕ್ಕೆ, ಉಂಡೆಗಳು ಮಾಡೋಕ್ಕೆ ಈಸಿ ಆಗುತ್ತೆ. ಈ ಥರ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್, ನಮ್ಮದು ಮಿಶ್ರಣ ಈ ಥರ ರೆಡಿಯಾಗಿದೆ. ಈ ಥರ ಮಾಡಿ ಲಡ್ಡುನ, ರವೆ ಉಂಡೆ ನಾವು ಈ ಥರನೇ ಮಾಡ್ತೀವಿ ರೀ ರವೆ ಉಂಡೆನ. ಈ ಹದಕ್ಕೆ ಬಂದ ಮೇಲೆ ನಾನು ಲಡ್ಡು ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಉಂಡೆ ಕಟ್ಟೋಕ್ಕೆ. ಫ್ರೆಂಡ್ಸ್, ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿರಿ. ಈ ಥರ ಬಂದಿದೆ ನೋಡಿರಿ ನಮ್ಮ ಲಡ್ಡುಗಳು, ರವೆ ಉಂಡೆ ಈ ಥರ ರೆಡಿಯಾಗಿದೆ. ನೀವು ಟ್ರೈ ಮಾಡಿರಿ ಫ್ರೆಂಡ್ಸ್, ಭಾಳ ಚೆನ್ನಾಗಿ ಬಂದದ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದೆ. ನಾವು ಆಮೇಲೆ ನೋಡಿದ್ವಿ. Thank you friends.